ಅಲ್ಲಪ್ಪ ಕೃಷ್ಣಪ್ಪ, ಹೋಗಿ ಮರದಾಗ ಕೂತಿದ್ಯಲ್ಲಪ್ಪ, ಅಲ್ಲಿಂದ ಬಿದ್ಗಿದ್ದಿದ್ರೆ ಏನ್ ಗಾಸರ?
ಎಲ್ಲ ಒಳ ಬಂಡವಾಳ ಬಯಲು ಮಾಡ್ಬೇಕಂತ ಬಂದಿರೋದು. ಹ್ಞೂ, ಅದಕ್ಕೆ ಹೋಗಿ ಮರದ ಮೇಲೆ ಕುತ್ಕೊಂತೀನಿ. ಜಾಗವರೆಗೂ ಸೈನ್ ಹಾಕ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಸೈನ್ ಹಾಕ್ತೀನಿ. ಏನೇ ಸುಶೀಲೆ, ಲೇ ನೀನು ಬಂಗಾರಮ್ಮನ ಮಗನ ಜೊತೆಗೆ ಓಡೋಗಿದ್ದು, ಆ ಊರಿಗೆ ಮುಂದೆ ಬಸರಾಗಿದ್ದು, ಬಸರಾದಾಗ ನಿಂಗ ರಾಜನ್ಗ ಯಾರು ಮದುವೆ ಮಾಡ್ಸಿದ್ದು ಮರ್ತೋಗ್ಬಿಟ್ಟಿದ್ಯಾ? ಕಂತ್ರಿ ಮುಂಡಿಗೆ ತಗೊಂಬಂದ ನಾನೇ ಮಾತಾಡ್ತೀನಿ ಅಂದರೆ ನಾನೇ ಮಾತಾಡ್ತೀರಾ? ನಾನು ಎಂಡ್ರನ್ನ ಬಿಟ್ಬಿಟ್ಟು ಬಂದಿದ್ದೀನ, ಬಿಟ್ಬಿಟ್ಟು ಬಂದಿದ್ದೀನ? ನಾನು ಎಂಡ್ರು ನನ್ನ ಮಕ್ಕಳು ಹೆಂಗವ್ರಂತ ನಿಮಗೆ ತಿಳಿದ? ಹೋಗಿ ನೋಡಿದ್ದೀರಾ ನೀವು ನನ್ನ ಎಂಡ್ರು ನನ್ನ ಮಕ್ಕಳನ್ನ? ಮೋ ಜಯಮ್ಮ, ನಮ್ಮ ಮನೆಗೆ ಹೋಗಿದ್ದಲ್ಲ ನೀನು, ಹೆಂಗದ ನಮ್ಮನೆ? ಹಾಂ, ನನ್ನ ಸುದ್ದಿ ನಾನು ಎಂಡ್ರು ಮುಂದೆ ಎತ್ತಬೇಕಾಗಿತ್ತು, ನಿನ್ ಕೈ ಗಾಶ ಬಿಡಿಸ್ತಾ ಇಲ್ಲ. ಈಗಿದ ಹೋಗು, ಅವಳು ಕೇಳ್ತೀನಿ ಹಿಂಗೆಲ್ಲ ಮಾತಾಡ್ತಾಳೆ ಅಂತ. ಮೋ, ನಾನು ಕುಡಿಬೋದು, ಕುಡಿತೀನಿ, ಒಪ್ಕೊಂಡಿನಿ, ಆದರೆ ಮೋಸ ಆದಾಗೆ ಮಾಡಲ್ಲ ಮೋ. ಸುಳ್ಳು ಪಳ್ಳು ಹೇಳಲ್ಲ ಈ ಬಾಯಾಗ. ನೋಡ್ಕ, ನೀವು ಹಿಂಗೆಲ್ಲ ಮಾತಾಡಿದಂದ್ರೆ ಚೆನ್ನಾಗಿರಲ್ಲ. ಯಾಕ ಒಬ್ಬರು ಬಗ್ಗೆ ತಿಳ್ಕೊಂಡು ಮಾತಾಡಬೇಕು ಯಾರನ್ನಾಗ್ಲಿ. ನೀವು ಹಿಂಗೆಲ್ಲ ಮಾತಾಡ್ಕೊಡ್ದು ಜಯಮ್ಮ, ಸುಶೀಲೆ, ಹಿಂಗೆಲ್ಲ ಮಾತಾಡ್ಕೊಡ್ದು. ಎಂತೆಂತ ಮಾತುಗಳು ಮಾತಾಡ್ತೀರ? ಹಾಂ, ಸದಾ ಸಿಕ್ಕಿದ್ರೆ ಅದೇನೋ ಹೇಳ್ತಾರಲ್ಲ ಶಾಸ್ತ್ರ, ಹಂಗೆ ಬಾಯಿ ಮುಚ್ಕೊಂಡಿರ್ಬೇಕು ಎಲ್ಲವಳೂ. ಏ ಜಾಗೋರ, ಅಲ್ಬೇಡ, ಸುಮ್ಮನೆ ನನ್ನ ನಂಬರ್ ಕೊಡ್ತೀನಿ, ನಂಗೆ ಫೋನ್ ಹಾಕೋ. ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಬಂದು ಸೈನ್ ಕೊಡ್ತೀನಿ. ಯಾವಲ್ಲ ಏನು ಅನ್ನೋದು? ಸಣ್ಣ ಮುಂಡಿಗೆ ತಗೊಂಬಂದು ಎಂತ ಮಾತುಗಳು ಮಾತಾಡ್ತೀರಿ? ನಾನೇನ್ರು ನನ್ನ ಮಕ್ಕಳೇ ನಿಮ್ಮ ಮನೆ ಬಾಗಿಲು ಬಂದಿದ್ದೆ ನಾವು ಜಯಮ್ಮ? ನಿನ್ನ ಮನೆ ಬಾಗಿಲು ಬಂದಿದ್ರೆ ಇಟ್ಟಿಕ್ಕು ಸೊಪ್ಪು ಕೊಡು, ನನ್ನ ಗಂಡು ಬಿಟ್ಬಿಟ್ಟವನೆ ಅಂತ ಏನು ಮಾತುಗಳು ಮಾತಾಡ್ತಾ ಇದೀಯಾ? ನಮ್ಮ ಮಾವನು ನಿಂಗೆ ನೀರು ಬಿಟ್ಟಿದ್ನು. ಹ್ಞೂ, ಏನೋ ಜಯಮ್ಮನ ಎಣ್ಣೆಂಗ್ಸು ಬದುಕಂಡ್ಲಿ ಅಂತ. ನಿನ್ನ ಕಂತ್ರಿ ಬುದ್ಧಿ ನೋಡಿ ನಮ್ಮ ಮಾವನೇ ಉಗಿದು ದೂರ ಹಾಕಿದ್ದು. ನಮ್ಮ ಚಿಕ್ಕವನ್ಗೆ ಏನೋ ತಿಳಿಬೇಕು, ನಿಂಗೆ ಗಾಶ ಬಿಡಿಸ್ಬಿಡ್ತಾನೆ. ಹ್ಞೂ, ಏ ಜಾಗವಾರ, ಅಳ್ಬೇಡ ಅಳ್ಬೇಡ, ನಾನು ಸೈನ್ ಹಾಕ್ತೀನಿ. ನೀನು ಕಟ್ಟಿದ್ರೆ ಕಟ್ಟು, ಬಿಟ್ರೆ ಬಿಡು, ನಾನು ಕಟ್ತೀನಿ ದುಡ್ಡು.
ಇಲ್ಲ ಕೃಷ್ಣಪ್ಪ, ನಾನು ಕಟ್ತೀನಿ.
ಅಳ್ಬೇಡ, ಯಾರನ್ನೂ ನಂಬೇಡ. ಈ ಜಯಮ್ಮನ ಈ ಸುಶೀಲನ ನಂಬೇಬೇಡ. ಸುಶೀಲಿಕ ನಿಯತ್ತಿಲ್ಲ, ನಿಯತ್ತಿಲ್ಲ. ಕೆರೆಗ ಬಿದ್ದೋಯ್ದ್ಲು. ನಮ್ಮ ಸಸ್ಬದಮ್ಮನ ಈಜೊಡ್ಕೊಂಡು ಕಾಪಾಡ್ಲು. ಇವಳಿಗೆ ನಿಯತ್ತಿಲ್ಲ. ಅವತ್ತು ನ್ಯಾಯ ಪಂಚಾಯತಿ ಎಲ್ಲ ಮಾಡಿಸಿ ಇವಳಿಗೆ ತಾಳಿ ಕಟ್ಸಿದ್ದ ರಾಜನ ಕೈಯಾಗ. ಇವಳು ನಿಯತ್ತಿಲ್ದಿರ ನನ್ನ ಬಗ್ಗೆನೇ ಮಾತಾಡ್ತಾಳೆ. ಏನು ಯಾವತ್ತನ ಬಂದು ಇಲ್ಲ ನಿಮ್ಮನ್ನ ಕೈ ಹಿಡ್ಕೊಂಡು ಎಲ್ದಿದ್ದೀನ ಕುಡ್ದ್ಬಿಟ್ಟು ಬಂದು, ಇಲ್ಲ ನಿಮ್ಮ ಮನೆ ಬಾಗಿಲು ತಟ್ಟಿದ್ದೀನ? ಹಾಂ, ಏನಗಮ್ಮ ಮಾತಾಡ್ತೀರಾ? ಥೂ, ನಿಮ್ಮ ಜಲ ಮುಳ್ಗಷ್ಟು ಬೆಂಗಿಕ್ಕ. ಏ ಜಾಗ್ವಾರ, ಫೋನ್ ಮಾಡು, ಫೋನ್ ಮಾಡು. ಎಲ್ಲ ಒಳ ಬಂಡವಾಳ ತಿಳಿಯುತ್ತೆ, ಇನ್ನು ಯಾವಲ್ಲೂ ಕ್ಯಾರ್ ಮಾಡ್ಕೊಡ್ತು.
ಅಯ್ಯೋ ಕೃಷ್ಣಪ್ಪ, ತಮಾಷ್ಕಂಗೆ ಹೇಳಿದ್ದಪ್ಪ.
ತಮಾಷೆಗಾದ್ರೆ ನನ್ನ ಎದುರಿಗೆ ಹೇಳ್ಬೇಕು, ನಾನು ಇಲ್ದಿದ್ದಾಗ ಏನು ಕೇಳ್ತೀಯಾ? ಏನಕಮ್ಮ ಹೇಳ್ತೀಯ ನೀನು? ಏ ಜಾಗ್ವಾರ, ಆ ಮೇಷ್ಟ್ರು ಬಂದಿದ ತಕ್ಷಣ ಫೋನ್ ಹಾಕು, ಬಂದು ಸೈನ್ ಹಾಕ್ತೀನಿ.
ಸರಿ ಕೃಷ್ಣಪ್ಪ, ಆಯ್ತಾ?
ನಿಯತ್ತು ನಿಯತ್ತಿಲ್ಲ ಲೇ, ನಿಯತ್ತಿಲ್ಲ. ಸೌದಿಲ್ಗಂತ ಹೋಗ್ಬಿಟ್ಟು ಅದು ಗುಡಿಸ್ಲಾಗ ಆ ಪಟೇಲಪ್ಪನು ಜಯಮ್ಮನು ಕೂತ್ಕೊಂಡಿದ್ರು. ಹ್ಞೂ.
ಅಯ್ಯೋ, ಇವನ್ ಮಗ ಮುಚ್ಚೋಗ ಸೈಲೆಂಟು ಇಲ್ಲೇ ಅವಳೇ. ಹೇಳ್ ಕೃಷ್ಣಪ್ಪ, ಆವಾಗಿಂದ ನೀನು ಮರದ ಮೇಲೆ ಇದ್ದಂಗೆ ಹೇಳ್ದೆ ಈ ಮಾತು. ಇನ್ನೂ ಒಂದ್ಸರಿ ಹೇಳು.
ಸೈಲೆಂಟು. ಇವಳು ಜಯಮ್ಮನೇನು ಕಡಿಮೆ ಕಡಿಮೆ ಸುಪ್ನಾದಿನ ಇವಳು. ಸೌದಿಲ್ಗಂತ ನಾನು ಕಾಮೋ ಪಾತಿಮ ಹೋಗಿದ್ರೆ ಹೋಗ್ಬಿಟ್ಟು ಆ ಗುಡಿಸ್ಲಾಗ ಕೂತವ್ರೆ ನಿನ್ನ ಗಂಡನೂ ಇವಳು. ಇವತ್ತು ಆ ಸತ್ಯ ಹರಿಶ್ಚಂದ್ರನ್ ತುಂಡಂಗೆ ಮಾತಾಡ್ತಾಳೆ ಇವಳು ನನ್ನ ಹತ್ರ. ಇವಳು ಬಂಡವಾಳ ನಂಗೇನು ತಿಳಿದ?
ಆಯ್ತು ಕೃಷ್ಣಪ್ಪ, ಇರಲಿ ಇರಲಿ, ಒಂದಲ್ಲ ಒಂದು ದಿವಸ ಇದು ಉಪಯೋಗ ಬರ್ತದೆ, ಇರಲಿ. ಹೇಳಿ, ಒಳ್ಳೆ ಕೆಲಸನೇ ಮಾಡಿದ್ಯಾ ಕೃಷ್ಣಪ್ಪ.
ಈ ವಯಸ್ಸಿನಾಗೆ ಹಿಂಗೆ, ಇನ್ನು ಆ ವಯಸ್ಸಿನಾಗ ಏನೇನು ಪಾಠಕ್ಕೆ ಬಿದ್ದವಳ ಈ ಮಾತಾಯಿ ನಮ್ಮಮ್ಮನ ಜಯಮ್ಮನ. ಹ್ಞೂ, ಆ ಮಗಳು ಬಂಡವಾಳ ಯಾರಿಗೂ ತಿಳಿದು ಅಂತ ಏನೋ ಪತಿವ್ರತ ಶಿರೋಮಣಿ ಥರ ಆಡ್ತಾಳೆ ಆ ಮಗಳು. ಕೂ ಜಾಗವರ ಕೂ, ಎಲ್ಲ ಅವಳ ಬಂಡವಾಳನೂ ತಿಳಿದು. ಹ್ಞೂ, ನನ್ನ ಹತ್ರ ಮಾತಾಡ್ತಾಳೆ, ನನ್ನ ಹತ್ರ ನಿಯತಿ ಜನಗಳು. ಥು.
ಹೌದೇನೆ, ಊರಿಗೆ ಮುಂದಿಗೆ ಬಸರಾಗಿದ್ದೇನೆ ನೀನು? ಹಾಂ.
ಅಯ್ಯೋ, ಅಪ್ಪನ ಕುಡ್ದ್ಗೆ ಅಂದಾಗ ಏನೋ ಹೇಳ್ತಾವನೆ ಬಿಡು. ಲೇ ಚಕ್ವರ, ಎಲ್ಲೇ ಮೇಷ್ಟ್ರು?
ಅಯ್ಯೋ, ನಂಗೂ ತಿಳಿದು. ಹ್ಞೂ, ನಂಗೂ ತಿಳಿದು, ಬಂದಿಲ್ಲ ಅಪ್ಪನು. ಲೇ ಜಾಕ್ವರ, ಫೋನನ್ನ ಮಾಡಿ. ಏನೇ ಹಿಂಗೆ ನಿಂತ್ಕೊಂಬಿಟ್ಟಿದ್ಯಾ? ಮೌ, ಏನು ಏನು ನಂಗೆ ಸಾಲ ಕೊಟ್ಟು ಇಲ್ಲಿ ಬಂದು ಕೇಳ್ದಂಗೆ ನಾನು ಕೇಳ್ತಾ ಇದ್ದಿಲ್ಲ. ಆ ಮೇಷ್ಟ್ರು ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತು, ಬಂದಿಲ್ಲ. ಅದಕ್ಕೆ ನಾನೇನು ಮಾಡಬೇಕು? ನಾನೇನು ಮಾಡ್ಬೇಕಿಲ್ಲ? ಏನೋ ಕೊಟ್ಟು ಬಿಟ್ಟೋಳಂಗೆ ಇಲ್ಲಿ ಬಂದು ರೋಪಗಳಾಗ್ತಾ ಇದೆಯಾ ನೀನು? ಓ, ಬಂದರೆ ಈಸ್ಕೊಳ್ರಿ, ಇಲ್ಲ ಅಂದ್ರೆ ಬಾಯಿಗೆ ಮುಚ್ಕೊಂಡು ಹೋಗ್ಲಿ. ಏನೇ ಹಿಂಗೆ ಮಾತಾಡ್ತಾ ಇದೀಯಾ? ಇರೋದನ್ನೇ ಮಾತಾಡ್ತಾ ಇದ್ದು, ಇಲ್ದಿದ್ದನ್ನ ಯಾರೂ ಮಾತಾಡ್ತಾ ಇಲ್ಲ. ನಾನು ನಿನ್ನಂಗೆ ಅಲ್ಲ. ಏನು ಎಲ್ಲ ಕಾಸು ನಾನೇ ಇಸ್ಕೊಂಬಿಟ್ಟಂಗೆ ಇಲ್ಲಿ ಬಂದು ಮಾತಾಡ್ತಾ ಇದೀಯಾ ನೀನು? ಬಂದಾಗ ಬಾ ಹೋಗ್ರಿ, ಬಂದು ನೋಡ್ಕೊಂಡು ಹೋಗ್ತಾ ಇರ್ರಿ, ಬಂದಾಗ ಬಾ ಹೋಗ್ರಿ. ಅಲ್ಲ, ಈಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಏನು ಹಿಂಗೆ ಮಾತಾಡ್ತಾ ಇದೀಯಾ? ಬಂದಿಲ್ಲಮ್ಮ ಜಯಮ್ಮ, ನಿಂಗೇನು ಅರ್ಥ ಆಗಲ್ಲ, ಬಂದಿಲ್ಲ, ಅದಕ್ಕೆ ನಾನೇನು ಮಾಡಲಿ?
ಈಗಲೇ ನೀನು ಚೆನ್ನಾಗಿ ಮಾತಾಡ್ತೀಯ ಚಾಕ್ವಾರು?
ಲೇ, ನೀನು ಯಾವುದೇ ಕೊಟ್ಟು ಬಿಟ್ಟಿದ್ಯಾ ನಂಕ? ನೀನು ಯಾವ್ದಾರ ಕೊಟ್ಟು ಬಿಟ್ಟಿದ್ಯಾ? ಇಷ್ಟೊತ್ತಿಗೆಲ್ಲ ಮೇಷ್ಟ್ರು ಬರಬೇಕಾಗಿತ್ತು, ಬಂದಿಲ್ಲ, ಅದಕ್ಕೆ ನಾವೇನು ಮಾಡೋಣ? ಏನು ಮಾಡೋಣ ಹೇಳೋ? ಹೋಗಿಲ್ಲ ಅಂತ ಏನು ನಡಿಯ, ಸೈಲೆಂಟ ಅಲ್ಲಿ ಕೂತ್ಕೊಂಡು ನಡಿಯ, ಹೋಗಿ ಮನೆ ಹತ್ರ. ಬಂದರೆ ಇಸ್ಕೊಳ್ಳೋಣ, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರೋಣ. ಏ ಸೈಲೆಂಟು ಬಾರೇ. ನೋಡ್ತೀಯ ಸುಶೀಲಿ,
ನೋಡಿ ಏನು ದಿಮಾಕು.
ಎಷ್ಟೇ ಆಗಲಿ ಶಾನ್ ಬಾಗ್ರ ಮನೆ ಊಟ ತಿಂತಾವಳಲ್ಲ, ಕೂಲಿ ನಾಳೆಗೆ ಹೋಗಿ ದಿಮಾಕ್ ಬರ್ತಿರ್ತದ.
ಮೋ, ನಾನು ಇಲ್ಲೇ ಇದ್ದೀನಿ. ಶಾನ್ ಬಾಬು ಸುದ್ದಿ ಎತ್ತಿದಿ ಅಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ ಜಯಮ್ಮ.
ಅಯ್ಯೋ, ಹಂಗೇನಿಲ್ಲಪ್ಪ ಕೃಷ್ಣಪ್ಪ.
ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು. ಒಂದು ಏಟು ಹಾಕ್ಬೇಕಾಗಿತ್ತು, ಆದ್ರೂ ಸುಮ್ಮನೆ ಬಿಟ್ಟು ಬಂದಿದ್ದೀನಿ. ಇನ್ನೊಂದ್ಸತಿ ಎಲ್ಲ ನನ್ನ ಸುದ್ದಿ ಮಾತಾಡ್ಬೇಕು, ಒಬ್ಬೊಬ್ರಿಗೂ ಗಾಸರ ಬಿಸ್ಬಿಡ್ತೀನಿ. ಕೂತ್ಕೊಂಬಿಡೆ, ಅಲ್ಲೇ ನೆಲಕ್ಕ ಹೊರ್ಕೊಂಡು ಕೂತ್ಕೊಂಬಿಡು.
ಅಯ್ಯ, ನಿಂಗೇನು ಬಾಧೆ, ನಾನಿಲ್ಲಿ ಕೂತಿದ್ರೆ?
2 ದಿವಸದಿಂದ ಆ ಜಾಗದಿಂದ ಈಚೆಗೆ ಬಂದಿಲ್ಲ ನೋಡಿ, ನೀನು ಸುಪ್ನಾರ್ತಿ ನೀನು. ನಿಮ್ಮ ಅಮ್ಮನಿಗೆ ಫೋನ್ ಮಾಡಿದ್ದೀನಿ, ಎಲ್ಲ ಹೇಳಿದ್ದೀನಿ, ಬತ್ತಳಿರು ನಿಮ್ಮ ಅಮ್ಮನು.
ಹೇಳ್ದಾ?
ಹ್ಞೂ, ಹೇಳಿದ್ದೀನಿ.
ಒಳ್ಳೆ ಕೆಲಸ ಮಾಡಿದ್ದೆ ಬಿಡು. ಹ್ಞೂ.
ಲೇ, ಮಾನ ಮರ್ಯಾದೆ ಇಲ್ದೋಳೆ, ನಿಂಗೇನ ಮಾನ ಮರ್ಯಾದೆ ಅದೇನೆ?
ಇಲ್ಲ ಅನ್ಕ. ಹ್ಞೂ.
ಥೂ, ನಿನ್ ಜಲಮಕ್ಕ ಅಷ್ಟು ಬೆಂಕಿಕ್ಕ. ಲೇ, ಆ ಗೀತಿ ಎತ್ತ ಹೋಗೋಳೆ ಆಶಕ್ಕ.
ಹ್ಞೂ, ಬಟ್ಟೆಗಳೇನೋ ಒಣಗಾಕಕ್ಕ. ಅವಳಕ ನಿಮ್ಮ ಯಜಮಾನ್ಕ ಮದುವೆ ಮಾಡಿಲ್ಲ ಅಂದರೆ ನಾನು ಯಾರಾಗ್ಬೇಕು ನೋಡ್ಕಳೆ. ಮಾಡ್ಕೋಗು, ನಂಗೇನಾಗಬೇಕು? ಹ್ಞೂ, ನಂಗೆ ಆರಾಮಾಗಿ ಕೂತ್ಕೊಂಡಿದ್ರೆ ಅದೇ ಸರಿ. ಹ್ಞೂ, ಆರಾಮಾಗಿ ಕೂತ್ಕೊಂಡಿರ್ಬೇಕು ನಾನು. ಅಯ್ಯ ನೀನು ಮಕ್ಕಷ್ಟು ಬೆಂಕಿಕ್ಕ.
ಅಂಬುಜಿ, ಅಂಬುಜಿ.
ತೋಟದ ಹತ್ರಕ್ಕೆ ಹೋದ್ಲಪ್ಪ.
ಹೌದಾ? ಅದಕ್ಕೆ ತೋಟದ ಕೂದ್ಲಾ?
ಹ್ಞೂ, ತೋಟದ ಹತ್ರಕ್ಕೆ ಹೋದ್ಲು. ಯಾಕಪ್ಪ?
ಹಾಂ, ಏನೋ ಮಾತಾಡಬೇಕಾಗಿತ್ತು ಅದಕ್ಕೆ. ಇದ್ಯಾಕಮ್ಮ ಸರೋಜಮ್ಮ ಇಲ್ಲಿ ಕೂತ್ಕೊಂಡಿದ್ಯಾ?
2 ದಿನ ಆಗದಪ್ಪ, 2 ದಿವಸದಿಂದ ಇಲ್ಲೇ ಕೂತಾಳೆ, ಜಾಗ ಬಿಟ್ಟು ಕದಲಿಲ್ಲ. ಏನು ಮಾಡಬೇಕಪ್ಪ, ಏನು ಮಾಡ್ಬೇಕು ಹೇಳು ಇಂಥವ್ರನ್ನ? ಏನು ಮಾಡ್ಬೇಕಿಲ್ಲಪ್ಪ? ಏನು ಚಿಕ್ಕ ಮಕ್ಕಳ? ರಾಮುನ ಇಲ್ಲ ಚೈತನ್ಯನ, ಆದಿಶಂಕರನ, ಸ್ನೇಹನ ಹೊಡೆದು ಬುದ್ಧಿ ಹೇಳಕ್ಕ? ಇಂಥವ್ರನ್ನ ಏನು ಮಾಡ್ಬೇಕು ಹೇಳು?
ಯಾಕಮ್ಮ ಸರೋಜಮ್ಮ? ಹಾಂ ಸರೋಜಮ್ಮ,
ಮಾತಾಡ್ತಾವನಲ್ಲ ನಿಮ್ಮ ಮಾವನು, ಮಾತಾಡೆ ಎತ್ತ ತಲೆ ಮೇಲ್ಕ.
ಅಲ್ಲ, ನಿನ್ನ ಮನ್ಸಾಗೆ ಏನಕ್ಕೆ ಕಂಡಿದ್ಯಾ ಅಂತಾನೆ ಹೇಳೋಣ, ಹೇಳ್ಬಿಡಮ್ಮ ಆತ. ಯಾಕೆ ಹಿಂಗೆ ಎಲ್ಲರಿಗೂ ಹಿಂಸೆ ಕೊಡ್ತಾ ಇದೀಯಾ? ಮನ್ಸಿಗೆ ಬೇಜಾರುಗಳು ಮಾಡ್ತಾ ಇದೀಯಾ? ತ್ವಾಟದಾಗ ಬೇಕಾದಷ್ಟು ಕೆಲಸ ಅದೇ. ಹಾಂ, ತ್ವಾಟದಾಗೂ ಕೆಲಸ ಮಾಡ್ತೀರಾ, ಮನೆಗೂ ಕೆಲಸ ಮಾಡ್ತೀರಾ, ಏನಿದು ನಿನ್ನ ಚೇಷ್ಟೆಗಳು? ಏನು ಹೇಳಿ ಚೇಷ್ಟೆಗಳು? ಇವತ್ತು ಕಡೆ ಆಗ್ಬಿಡ್ಬೇಕು. ಏನು ಮಾಡ್ಬೇಕಂತಿದ್ಯಾ?
ನಂಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಮವ, ನಂಗೆ ಕಾಸು ಬೇಕು.
ಏನಕ್ಕಮ್ಮ ಕಾಸು? ಇಂಥದಕ್ಕಂತೇಳು.
ಕಾರಣ ಹೇಳೋಕ್ಕಾಗಲ್ಲ ಮವ, ನಂಗೆ ಕಾಸು ಬೇಕಷ್ಟೇ.
ಸರಮ್ಮ, ನಿನ್ನ ಮಕ್ಕಳದು ಓದು ಮುಗಿಲಿ, ಅವ್ರಕ ಮದುವೆ ಮಾಡ್ತೀನಿ. ಹಾಂ, ಅವ್ರಕ ಮದುವೆ ಮಾಡ್ಬೇಕಂತಂದರೆ ಎಷ್ಟು ಒಡವೆ ಬೇಕು, ಮದುವೆ ಜವಾಬ್ದಾರಿ ಎಲ್ಲ ನಮ್ಮದೇ. ಹಾಂ, ಅವ್ರಿಗೆ ಏನೇನು ಕೊಡಬೇಕು ಅದೆಲ್ಲ ಕೊಟ್ಬಿಟ್ಟು ಆವತ್ತು ನೀನು ಆ ಮವ ನಂಗೆ ಕಾಸು ಕೊಡು ಮವ ಅಂದಾಗ ಕಾಸು ಕೊಡ್ತೀನಿ. ಯಾಕಂತಂದರೆ ಇವಾಗ ನಂಗೆ ಬೇಕಾದಷ್ಟು ಜವಾಬ್ದಾರಿಗಳವೆ. ಆ ಜವಾಬ್ದಾರಿಗಳೆಲ್ಲ ನನ್ನ ತಲೆ ಮೇಲೆ ಇಟ್ಕೊಂಡು ನೀವು ಕೇಳ್ದಂಗೆ ದುಂದು ವೆಚ್ಚ ಮಾಡೋಕೆ ಕಾಸು ಕೊಡೋಕ್ಕಾಗಲ್ಲ ನಾನು. ಈ ಜವಾಬ್ದಾರಿಗಳೆಲ್ಲ ಮುಗಿಲಿ, ಆಮೇಲೆ ನೀನು ಎಷ್ಟು ಕೇಳ್ತೀಯೋ ಅಷ್ಟು ದುಡ್ಡು ಕೊಡ್ತೀನಿ. ನನ್ನ ಮೇಲೆ ಎಲ್ಲರೂ ಒಂದು ನಂಬಿಕೆ ಇಕ್ಕವ್ರೆ, ಆ ನಂಬಿಕೆನ ಉಳಿಸ್ಕೊಬೇಕಾಗಿರೋದು ನನ್ನ ಜವಾಬ್ದಾರಿ. ಇವಾಗ ಏನಕ್ಕ ಅಂತ ಹೇಳು, ಕಾರಣ ಹೇಳು, ನಾನು ಕೊಡ್ತೀನಿ.
ಸುಮ್ಮನೆ ಮವ, ಬೆಳಗ್ಗೆ ಸಾಯಂಕಾಲ ನೋಡೋಕೆ ಅಷ್ಟೇ. ಖರ್ಚು ಮಾಡೋಕ್ಕಂತೂ ಆಗಲ್ಲ, ನೋಡೋಕ್ಕಷ್ಟೆ. ನೋಡ್ತೇನಪ್ಪ, ನೋಡ್ದ? ಇಂಥ ದುರಾಂಕಾರದ ಹೆಂಗ್ಸ್ಗೆ ಏನು ಮಾಡ್ಬೇಕು ಹೇಳು? 2 ದಿವಸ ಆಯಿತು ಈ ಜಾಗದಾಗ ಕೂತು, ಇದೇ ಜಾಗದಾಗೆ ಕೂತವಳೆ, ಕದ್ಲನ ಕದ್ಲಿಲ್ಲ. ಆ ಹುಡುಗಿ ಬೇರೆಯವ್ರ ಮನೆ ಹುಡುಗಿ ಬಂದು ನಮ್ಮ ಮನೆಗ ಕತ್ತೆ ರೋಗ್ತಂಗೆ ರೋಗ್ತಾವಳೆ ಕೆಲಸ. ಇಷ್ಟು ಜನಕ್ಕೆ ಅಡುಗೆ ಮಾಡ್ಕೊಂಡು, ಬಟ್ಟೆಗಳು ಹಾಕ್ಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡಿ, ಬೆಳಗ್ಗೆ ಆ ಹುಡುಗರ್ಕ ಬಾಕ್ಸುಗಳ್ಕ ನಾಷ್ಟ ಮಾಡಿಕೊಟ್ಟು ಎಲ್ಲ ಒಬ್ಬಳೇ ಕೆಲಸ ಮಾಡ್ತಾವಳೆ ಆ ಹುಡುಗಿ. ಈ ಅಮ್ಮನ ಇಷ್ಟು ಮಾಡ್ಬೇಕಂದ್ರೆ ನಾನೂ ಸಹಾಯ ಮಾಡಬೇಕು, ಸಾವಿತ್ರಿನೂ ಸಹಾಯ ಮಾಡಬೇಕು. ಹಾಂ, ಆ ಹುಡುಗಿ ಯಾರನ್ನೂ ಕೇಳ್ತೀರಾ, ತಾನು ಒಬ್ಬಳೇ ಕೆಲಸ ಮಾಡ್ತಾವಳೆ.
ಏನಪ್ಪ ಗಾಚಾರ, ಏನು ಗಾಚಾರ ಇವಳ್ದು? ನೋಡಪ್ಪ ಶಿವಪ್ಪ, ನೀನು ಬೈಕೊಂಡ್ರು ಪರವಾಗಿಲ್ಲ ನನ್ನನ್ನು. ಏನಪ್ಪ ನಮ್ಮ ಅತ್ತಿಗೆ ಹಿಂಗೆ ಅಂತಾಳೆ ಅಂತ ಯಾರಿಗೇನಾದರೂ ಅನ್ಕೊಂಡ್ಲೆ, ದೊಡ್ಡವನ್ಕ ಆ ಹುಡ್ಗಿನ ಮದುವೆ ಮಾಡ್ಕ. ಆ ಹುಡುಗಿ ಮನೆಗೆ ಹೊಂದ್ಕೊಂಡು ಹೋಗ್ತಾಳೆ. ಆ ಹುಡುಗಿಗೇನೋ ಮಕ್ಕಳಾಗಲ್ಲಂತೆ, ಬೇಡ. ಮನೆಗೆ ಲಕ್ಷಣವಾಗಿ ಮನೆಗೆ ಬಂದಿದ ತಕ್ಷಣ ಎಲ್ಲರೂ ನಗುನಗ್ತಾ ಮಾತಾಡಬೇಕು. ಇದು ಹಂಗೇನಿಲ್ಲ, ಮುಖ ಒಂದು ಕಡೆ ಮೂತಿ ಒಂದು ಕಡೆ ಇಟ್ಕೊಳ್ಳೋದು, ಯಾವಾಗಲೂ ಉದ್ದಿಸ್ಕೊಂಡು ಕೂತ್ಕೊಳ್ಳೋದು, ಇದು ಲಕ್ಷಣ ಅಲ್ಲ.
ಏನಮ್ಮ ಸರೋಜಮ್ಮ, ಗೀತನ ದೊಡ್ಡವನಿಗೆ ಮದುವೆ ಮಾಡ್ಕೊಳೋದಾ?
ಆಗ್ಬೋದು ಮಾವ, ಮಾಡ್ಕೊಳ್ರಿ, ನಂದೇನು ತೊಂದರೆ ಇಲ್ಲ.
ಅದಕ್ಕೆ ಚೆನ್ನಮ್ಮನ್ನ ಫೋನ್ ಮಾಡಿ ಬರಕ್ಕೆ ಹೇಳ್ರೆ. ಚೆನ್ನಮ್ಮನ್ಕ ಶಾಂತಗನ್ಕ ಒಂದು ಮಾತು ಕೇಳ್ಬಿಡೋಣ. ಕೇಳ್ಬಿಟ್ಟು ಅವ್ರು ಏನು ಹೇಳ್ತಾರೋ ನೋಡೋಣ. ಅವರು ಸರಿ ಅಂತಂದರೆ ಮಾಡೇ ಬಿಡ ಅಂದ್ಬಿಟ್ರಿ. ಅವನಿಗೂ ಬೆಮ್ಮೆಗೆ ಅವನೇ ನೆನ್ನೆ ನನ್ನನ್ನು ಕೇಳಿದ್ನು, ಅಪ್ಪ ಹಿಂಗೆ ಗೀತನ ಮದುವೆ ಆಗ್ತೀನಂತ. ನಾನು ಬೇಡಪ್ಪ, ಹೆಂಡತಿ ಮಕ್ಕಳಿಗೆ ಯಾಕೆ ಮೋಸ ಮಾಡ್ತೀಯಾ ಅಂತ ಹೇಳಿದ್ನಿ.
ಸರಪ್ಪ, ನಾನು ಚೆನ್ನಮ್ಮನ ನಾಳೆ ಬೆಳಗ್ಗೆ ಕರೆಸ್ತೀನಿ, ಮಾತಾಡ್ಬಿಟ್ಟು ಮಾಡಿಬಿಡ್ರಪ್ಪ. ನನ್ನ ಮಾತು ಕೇಳಿ ಅನ್ಯಾಯವಾಗಿ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊತ ಇದೀಯೇ.
ಏ ಹೋಗ ಮುಸ್ಲಿ, ನಿಂದೊಂದು ಸಾವುನಕ್ಕ.
ಅಲ್ಲೇ ಏನೋ ಬಂದಿರೋದು ನಿಂಕ, ನಿನ್ನ ಗಂಡು ಇನ್ನೊಬ್ಬಳನ್ನ ಮದುವೆ ಆತವನಂತಂದ್ರೆ ನಗಿತಾ ಇದೆಯಲ್ಲೇ.
ಅಯ್ಯ ಆದ್ರೆ ಆತನ ಹೋಗು, ಆದ್ರೆ ಆತನ ಹೋಗು. ಇನ್ನೂ 100 ಜನ ಬಂದ್ರೆ ಈ ಮನೆ ಕೆಲಸ ಇದೆ ಮಾಡಕ್ಕ. ಹ್ಞೂ, ನಾನು ಆರಾಮಾಗಿ ಹಿಂಗೆ ಕುತ್ಕೊಂಡು ತಿನ್ಕೊಂಡಿರ್ತೀನಿ. ಆದ್ರೆ ಆತನ ಹೋಗಿ, ಇನ್ನೇನು ಬೇಕು ನಂಗೆ ಗಂಡು?
ಥೂ, ನೀನು ಬಾಯ್ಕಮ್ಮಣ್ಣಾಕ. ಫಸ್ಟು ನಿಮ್ಮ ಅಮ್ಮನ ಕರ್ಸ್ಬೇಕೆ, ಕರ್ಸ್ಬೇಕು ನಿಮ್ಮ ಅಮ್ಮನ. ನಾಳೆ ಬೆಳಗ್ಗೆ ಒತ್ತುಟಕ್ಕೆ ಬಾ ಅಂತ ಹೇಳ್ತೀನಿ, ತಿರ್ಗಾ ಫೋನ್ ಮಾಡಿ.
ಹೇಳೋಗು ಹೇಳೋಗು, ಹ್ಞೂ ಹೇಳೋಗು.
ಮುಂದುವರಿಯುವುದು.